ಹಲೋ ಸ್ನೇಹಿತರೆ, welcome back to Malnad all in one YouTube channel. ಈ ದಿನ ನಾನು ರೈತರಿಗೆ ಒಂದು ಮಾಹಿತಿಯನ್ನು ತಂದಿರುತ್ತೇನೆ ಸ್ನೇಹಿತರೆ. ಅದೇನೆಂದರೆ ನಮ್ಮ ಬಹು ಬೇಡಿಕೆಯ ಬೆಳೆಯಾದ ವಾಣಿಜ್ಯ ಬೆಳೆಯಾದ ವೆನಿಲಾದ ಬಗ್ಗೆ. ವೆನಿಲಾ ನಮಗೆ ಆಹಾರದಲ್ಲಿ ಉಪಯೋಗವಾಗುವಂಥ ಒಂದು ವಾಣಿಜ್ಯ ಬೆಳೆಯಾಗಿರುತ್ತದೆ ಸ್ನೇಹಿತರೆ. ಇದು ನಮ್ಮಲ್ಲಿ ಬಹು ಬೇಡಿಕೆಯಲ್ಲಿ ಇರುವಂಥ ವಾಣಿಜ್ಯ. ಈ ವೆನಿಲಾವನ್ನು ಬೆಳೆಯುವುದು ಅತಿ ಸುಲಭ ಹಾಗೂ ಅತಿ ಸರಳ. ಇದೇನು ರೈತರೇ ಬೆಳೆಯಬೇಕೆಂದು ಇಲ್ಲ, ಯಾರು ಬೇಕಾದರೂ ತಮ್ಮ ಮನೆಯ ಹಿತ್ತಲ ಜಾಗದಲ್ಲಿ ಒಂದು 10 ಬಳ್ಳಿಯನ್ನು ನೆಡಬಹುದು. ನಮ್ಮ ಮನೆಯ ಹಿಂಬದಿಯಲ್ಲಿ ಯಾವುದಾದರೂ ಸ್ವಲ್ಪ ದೊಡ್ಡ ಗಿಡ ಇದ್ದರೆ ಅದಕ್ಕೆ ಈ ಬಳ್ಳಿಯನ್ನು ಹಬ್ಬಿಸಬಹುದು. ಹೇಗೆ ಅಂತ ಹೇಳಿದರೆ, ಆ ಗಿಡದ ಪಕ್ಕದಲ್ಲಿ ಸ್ವಲ್ಪ ದೊಡ್ಡ ಇದು ಗುಳಿಯನ್ನು ತೋಡಬೇಕು. ಅದಕ್ಕೆ ಜೈವಿಕ ಗೊಬ್ಬರವನ್ನು ತುಂಬಿ ಎರಡು ಗಣ್ಣುಗಳಿರುವ ಎರಡು ತುಂಡು ವೆನಿಲವನ್ನು, ಎರಡು ಗಣ್ಣುಗಳಿರುವ ಒಂದು ತುಂಡು ವೆನಿಲವನ್ನು ತೆಗೆದುಕೊಂಡು ಅದನ್ನು ಒಂದು ಗಣ್ಣಿನವರೆಗೆ ಅದನ್ನು ನೆಡಬೇಕು. ಆ ಗಣ್ಣಿನವರೆಗೆ ನೆಟ್ಟು ಅದಕ್ಕೆ ಗೊಬ್ಬರ ನೀರು ಸಕಾಲಕ್ಕೆ ಸರಿಯಾಗಿ ಹಾಕಬೇಕು. ನಂತರ ಅದು ಹಾಗೆ ಹಾಕುತ್ತಿರುವಾಗ 2ರಿಂದ 3 ತಿಂಗಳಲ್ಲಿ ಅದರ ಇನ್ನೊಂದು ಗಣ್ಣಿನಿಂದ ಅದಕ್ಕೆ ಅದು ಹೊಸ ಚಿಗುರು ಬರುತ್ತದೆ. ಆ ಚಿಗುರು ಹೀಗೆ ಆ ಮರಕ್ಕೆ ಅಂಟಿರಬೇಕು. ನಾವು ಆಸರೆಯಾಗಿ ಕೊಟ್ಟ ಮರಕ್ಕೆ ಅಂಟುವಂತೆ ಒಂದು ದಾರ ಕಟ್ಟಬೇಕು. ಹೀಗೆ ಅದು ಒಂದು 4ರಿಂದ 5 ಅಡಿ ಮೇಲೆ ಹೋದಾಗ ಚೆನ್ನಾಗಿ ಚಿಗುರುತ್ತಾ ಹೋಗುತ್ತದೆ. ಅದರ ಬೇರುಗಳು ಕೆಳಕ್ಕೆ ಆಶ್ರಯದ ಮರದ ಕೆಳಕ್ಕೆ ಇಳಿದು ಹೋಗುತ್ತವೆ. ಅಲ್ಲಿಗೆ ನಾವು ಆಹಾರ ಮತ್ತು ಗೊಬ್ಬರವನ್ನು ನೀಡುತ್ತಿದ್ದರೆ ಅವು ತುಂಬ ಚೆನ್ನಾಗಿ ಬೆಳೆಯುತ್ತಿರುತ್ತದೆ. ಇದಕ್ಕೆ ಸ್ವಲ್ಪ ನೆರಳು ಪ್ರದೇಶ ಆಗಿರಬೇಕು. ನೀರು ಸದಾಕಾಲ ನೀರು ಹಾಕಬೇಕು. ಇಂಥ ಪ್ರದೇಶದಲ್ಲಿ ಇವು ಹೆಚ್ಚಾಗಿ ಬೆಳೆಯುತ್ತದೆ. ವಾಣಿಜ್ಯ ಬೆಳೆಯಲ್ಲಿ ಒಂದಾದ ವೆನಿಲವು ರೈತರಿಗೆ ಲಾಭದಾಯಕ ಬೆಳೆಯಾಗಿರುತ್ತದೆ ಸ್ನೇಹಿತರೆ. ಇಷ್ಟು ಹೊತ್ತು ನನಗೆ ಈ ರೈತ ಮಾಹಿತಿಯನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳು ಸ್ನೇಹಿತರೆ. ನನ್ನ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಬರ್ತೇನೆ. Take care.